ಸಮಿತಿ ಹೋರಾಟಗಾರರಾದಂತ ಅಣ್ಣಯ್ಯರ ಹೋರಾಟಗಳಿಗೆ, ದಲಿತರ ಧ್ರುವತಾರೆ ಡಾಕ್ಟರ್ ಡಿ.ಜಿ. ಸಾಗರ್ಜಿರವರಿಗೆ, ದಲಿತ ಸಂಘರ್ಷ ಸಮಿತಿ ಮುಂಚೂಣಿ ನಾಯಕರಾದಂತ ಶ್ರೀಧರ್ ಕಲಿವೀರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಭಿನಂದನೆಗಳು.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸನಾತನ ಸೈತಾನನ ಪರಮನೀಚ ವೇಷಗಳು, ಆ ವಂಶದ ಅಹಂಕಾರಿ ಎರಡನೇ ಬಾಜಿರಾಯ, ಮಹಾವೀರ ಸೈನಿಕರ ರಣಗರ್ಜನೆಗೆ ಎದುರಿ, ಏಡಿಯಂತೆ ಇದ್ದ ಭೂಮಿಯಿಂದ ಓಡಿ ಹೋದ ದಿನ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ವೀರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ವೀರ ಸಮರಸಿಂಹಗಳೇ. ತಿದ್ದಿದ ವೀರರೇ, ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲ ಸಮರಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲ ಸಮರಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲ ಸಮರಸಿಂಹಗಳೇ. ಇತಿಹಾಸಕ್ಕೆ ಹೊಸ ತಿಲಕವ ಬಿತ್ತಿದ ವೀರರೇ, ಕದನದಲ್ಲಿ ಅಮರರಾದ ಇದೋ ನಿಮಗೆ ನಮ್ಮ.
ಈ ಸಲಾಮುಗಳು. ಹಗಲಿರಳು ನೆಲದಿರಲಿ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸದಾ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸದಾ ಸಮರ ಸಿಂಹಗಳೇ. ಅನ್ನ ಹಾಕಿದ ಮನೆಗೆ ಅನ್ನ ಹಾಕಿ ಬದುಕಿದವರ ಸೂರ್ಯ ಚಂದ್ರರಂತಾದ ಸೋಗ್ಯದ ಸಂಗಾತಿಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸದಾ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸದಾ ಸಮರ ಸಿಂಹಗಳೇ.
ಡಿ ಸಾಗರ್ಜಿ ಕಳೆದ 40 ವರ್ಷಗಳಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಅನೇಕ ದಲಿತ ನಾಯಕರನ್ನು ಹುಟ್ಟು ಹಾಕಿರ್ತಕ್ಕಂಥ ಕೀರ್ತಿ ಡಾಕ್ಟರ್ ಡಿ.ಜಿ. ಸಾಗರ್ಜಿ. ಸರ್ಕಾರದಿಂದ ಸಂವಿಧಾನಬದ್ಧವಾದಂತಹ ಸಿಗಬೇಕಾದಂತಹ ಹಕ್ಕುಗಳಿಗೆ ತಮ್ಮ ನಿಸ್ವಾರ್ಥವನ್ನ ಯಶಸ್ವಿಗೊಳಿಸಲು ಕಾರಣೀಭೂತರಾಗಿದ್ದಾರೆ ನಮ್ಮ ಡಿಜೆ ಸಾಗರ್ ಸರ್. ದಯಮಾಡಿ ವೇದಿಕೆ ಕುತ್ಕೊಳ್ಳಕ್ಕೆ ಕೇಳ್ತೇನೆ.
Sir, look.
1970ರ ದಶಕದಲ್ಲಿ ದಲಿತ ಚಳವಳಿಗೆ ಪ್ರವೇಶ ಮಾಡಿ ಹಿರಿಯ ನಾಯಕರಲ್ಲಿ ಒಬ್ಬರಾಗಿರುವ ಅಣ್ಣಯ್ಯಜಿರವರು ದಕ್ಷ ಬೌದ್ಧ ಧರ್ಮವನ್ನು ಅಪ್ಪಿಕೊಂಡು Mahabodhi ಸೊಸೈಟಿಯ ಬೆಂಗಳೂರು ಸಂಸ್ಥಾಪಕರಾದ ಪೂಜ್ಯ ಬುದ್ಧರಕ್ಷಿತ ಬಂತೇಜಿರೊಡನೆ ತೀರಾ ಹತ್ತಿರ ಒಡನಾಟದಲ್ಲಿ 1983ರಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರುವ ಕೀರ್ತಿ ಅಣ್ಣಯ್ಯಜಿರವರಿಗೆ ಸಲ್ಲುತ್ತದೆ.
Okay sir, thank you.
ಇವರು ಕಲಿವಿ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ರಾಜ್ಯ ಸಮಿತಿ ಸಂಸ್ಥಾಪಕರಲ್ಲಿ ಒಬ್ಬರು. 1973ರಂದು ಸಮಾಜವಾದಿ ಯುವಜನ ಸಭಾದ ಮೂಲಕ ಹೋರಾಟಕ್ಕೆ ಪಾದಾರ್ಪಣೆ ಮಾಡಿದ ಶ್ರೀಯುತರು ಪ್ರೊಫೆಸರ್ ಬಿ ಕೃಷ್ಣಪ್ಪ, ದೇವನೂರು ಮಹಾದೇವರ ಒಡನಾಡಿ. 52 ವರ್ಷ ಚಳುವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಅಭ್ಯುದಯಕ್ಕಾಗಿ ಸಹಾಯ ಮಾಡಿದ ಕೀರ್ತಿ ಈ ವೆಂಕಟಯ್ಯನವರಿಗೆ ಸಲ್ಲುತ್ತದೆ. SC/ST ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಳೆದ 4 ದಶಕಗಳಿಂದ ಮುಖ್ಯಮಂತ್ರಿಗಳ ಹಾಗೂ ಇಲಾಖೆ ಮಂತ್ರಿಗಳ ಗಮನಕ್ಕೆ ತಂದು ಸಮಸ್ಯೆಗಳಿಗೆ ಪರಿಹಾರ ತಂದು ಕೊಡ್ತಾ ಇರ್ತಕ್ಕಂಥ ಮಹಾನ್
ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ವತಿಯಿಂದ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಈ ಸಮಾರಂಭಕ್ಕೆ ವಿಷಯ ಮಂಡನೆಗಾಗಿ ಇಲ್ಲಿ ಆಸೀನರಾಗಿದ್ದ ಡಾಕ್ಟರ್ BG Sagar ಅವರೇ ಮತ್ತು ಇನ್ನೊಬ್ಬ DSS actively since beginning ಕೆಲಸ ಮಾಡ್ತಾ ಇರುವ ನಮ್ಮ ಕಲ್ವೀರ್ ಶ್ರೀಧರ್ ಕಲ್ವೀರ್ ಅವರೇ ಮತ್ತು ಇದಕ್ಕೆ ಈ ಸಮಾರಂಭಕ್ಕೆ ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಿದ ಶ್ರೀ ಅಣ್ಣಯ್ಯನವರೇ ಮತ್ತು ಶ್ರೀ ಮಂಜುನಾಥ್ ಅವರೇ ಮತ್ತು ಇಲ್ಲಿ ಸೇರಿದ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ನಮ್ಮ ಬಂಧುಗಳೇ, ಇವತ್ತು ಈ SC/ST ಅವರ ಸಮಸ್ಯೆಗಳ ಬಗ್ಗೆ ಒಂದು ಮುಖ್ಯವಾಗಿ ರಿಸರ್ವೇಷನ್ ಬಗ್ಗೆ, ಮೀಸಲಾತಿ ಬಗ್ಗೆ ಮತ್ತು PTCL act ಅಂದರೆ ಪ್ರಿವೆನ್ಷನ್ ಆಫ್ this act ಬಗ್ಗೆ ಏನಿದೆ, PTCL act ಬಗ್ಗೆ ನಮಗೆ ಈಗಾಗಲೇ ನಮ್ಮ ಶ್ರೀಧರ್ ಅವರು ಮತ್ತು ಅಣ್ಣಯ್ಯ ಇವರೆಲ್ಲ ಕೂಡ ಕೆಲವು ಸಮಸ್ಯೆಗಳಿರುವ ಬಗ್ಗೆ ನಮಗೆಲ್ಲ ಇದು ಹೇಳಿದ್ದಾರೆ. ಕೆಲವು ಸಮಸ್ಯೆಗಳು ಇದೆ, ಕೋರ್ಟು ಆದೇಶಗಳಿದ್ದಾವೆ, ಎಲ್ಲ ಇದ್ದಾವೆ. ಇವೆಲ್ಲರ ಬಗ್ಗೆ ಇವತ್ತು ನೀವು ವಿವರವಾಗಿ ಇಲ್ಲಿ ಚರ್ಚೆ ಮಾಡಿ ಇದರಲ್ಲಿ ಏನು ಆ್ಯಕ್ಷನ್ ಸರ್ಕಾರದಿಂದ ಆಗಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಒಂದು ರೆಪ್ರೆಸೆಂಟೇಷನ್ ಟೈಪು ಮಾಡಿದ್ದಲ್ಲಿ ಅದನ್ನು ಅದರ ಬಗ್ಗೆ ಮುಂದಿನ ಕಾರ್ಯಕ್ರಮ ಮುಂದಿನ ಸರ್ಕಾರದಲ್ಲಿ ಕೂಡ ಏನು ಮಾಡಬೇಕು ಅಂತ ಹೇಳಿ ಮಾಡಬಹುದಾಗಿದೆ. ಅದಕ್ಕೆ ತಮ್ಮೆಲ್ಲರ ಸಜೆಷನ್ಸು ಮತ್ತು ಇದರಲ್ಲಿ ಏನು ಸಮಸ್ಯೆಗಳಿದೆ, ಬಹಳ ಸಮಸ್ಯೆಗಳಿದೆ, ನಮಗೂ ಕೂಡ ಗೊತ್ತಾಗಿದೆ. ಆದರೆ ಕೆಲವು ಸಾಲ್ವ್ ಮಾಡಲಿಕ್ಕೆ ಆಗ್ತಾ ಇದೆ, ಕೆಲವು ಕೋರ್ಟ್ಗಳು ಆದೇಶಗಳಾಗಿದ್ದಾವೆ PTCL ಬಗ್ಗೆ ಮುಖ್ಯವಾಗಿ ಮತ್ತು ನಮ್ಮ ರಿಸರ್ವೇಷನ್ ಬಗ್ಗೆ ಕೂಡ ಸಮಸ್ಯೆಗಳು ಇದೆ.
ಅದು ಬಿಡಿಸಿ ಏನೇನು ಮಾತಾಡಿದ್ರು ಅಂತ ನಾನು ಕೂಡ ಸ್ವಲ್ಪ ಮಾತಾಡೋದಿತ್ತು. ಈಗ ಸಮಯ ಇಲ್ಲ, ಏನಂದ್ರೆ ಹೊಟ್ಟೆ ಹಸ್ಕೊಂಡಿದ್ದೀರಿ, ಬಹಳ ದೂರದಿಂದ ಬಂದಿದ್ದೀರಿ, ನಿನ್ನೆ ಮನೆ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸಾಗರ ಕೂಡ ಕೆಲವು ವಿಚಾರಗಳನ್ನ ಮಾತಾಡಿದ್ದಾರೆ ಮೀಸಲಾತಿ ಬಗ್ಗೆ, ಅದನ್ನು ಕೂಡ ಒತ್ತಾಯ ಮಾಡುವಂಥದ್ದಾಗಬೇಕು. ಈ ವೇದಿಕೆ ಮೇಲೆ ಇವತ್ತು ನ್ಯಾಯಾಂಗದ ಬಗ್ಗೆ ವೆಂಕಟೇಶ್ ಸಾಹೇಬರು ಹಿರಿಯ ವಕೀಲರು ಅವರು ಮಾತಾಡಿದ್ದಾರೆ. ನಮ್ಮ ವೆಂಕಟೇಶ್ ಮಾತಾಡಬೇಕಾಗಿತ್ತು, ಅವ್ರ ಟೈಮ್ ಇಲ್ಲ ಏನಿಲ್ಲ, ಹೈಕೋರ್ಟ್ ವಕೀಲರು ಅವ್ರ PTCL ಬಗ್ಗೆ ಅವರು ಸ್ವಲ್ಪ ಮಾತಾಡಬೇಕು ಆಗಿಲ್ಲದ್ರಿಂದ ಈ ಸಭೆನ ವಿಸ್ತಾರವಾಗಿ ನೀವು ಇದನ್ನ ಜಿಲ್ಲಾ ಕೇಂದ್ರಗಳು ತಗೊಂಡೋಗಿ ಬೇರೆ ಸಂಘಟನೆಗಳ ಜೊತೆಗಳು ಸೇರಿಕೊಂಡು ಒಂದು ಕಾರ್ಯಕ್ರಮನ DC ಮೂಲಕ ಮಾಡಿ ಆ ಮೆಮೊರಂಡಮ್ ಅನ್ನ ಸರ್ಕಾರಕ್ಕೆ ಒತ್ತಡ ತಗೊಂಬರ್ಬೇಕು. ಸರ್ಕಾರಕ್ಕೆ ಒತ್ತಡ ತಗೊಂಬರ್ದಾ ಇದ್ರೆ PTCL act ಜಾರಿ ಆಗಲ್ಲ. ಯಾಕಂದ್ರೆ ಕೂತಿರ್ತಕ್ಕಂಥದ್ದು ಮನುವಾದಿಗಳಿದ್ದಾರೆ.
ಹಾಗಾಗಿ ಅಧಿಕಾರಿಗಳು ತಪ್ಪುದಾರಿ ಮಾಡ್ತಾವ್ರೆ ಇದನ್ನ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಭೂಮಿ ಇವತ್ತು 6,000 ಜಾತಿ 6,000 ಫಲಾನುಭವಿಗಳಿಗೆ ಹೋಗ್ಬೇಕಾಗಿತ್ತು. 50,000 ಎಕರೆ ಅದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬೀಳ್ತದೆ, ಅದರಿಂದ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಬಹಳಷ್ಟು ಹೋರಾಟ ಮಾಡಿ ಒತ್ತಾಯ ಮಾಡಿ ಸರ್ಕಾರನ ತಿದ್ದುಪಡಿ ಮಾಡಿ ಮಾಡಿ ಅಂತ ಒತ್ತಾಯವನ್ನ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲರೂ ಕೂಡ ರಾಜ್ಯದಲ್ಲಿ ಬೇರೆ ಬೇರೆ ಸಂಘಟನೆಗಳು ಮಾಡ್ತಾ ಇದ್ರೆ ಇದು ಜಾರಿಗಾಗೋದಿಲ್ಲ, ಇದು ಕಟ್ಟಿಟ್ಟು ಬುತ್ತಿ ನಿಮಗೆ. ಹಾಗಾಗಿ ಇದನ್ನು ಜಾರಿ ಮಾಡಲೇಬೇಕಾಗ್ತದೆ. ಈ ನ್ಯಾಯಾಂಗದ ಬಗ್ಗೆ ಕೂಡ PTCL ನ್ಯಾಯಾಂಗದ ಇರ್ಬೋದು, ರಿಸರ್ವೇಶನ್ ಬಗ್ಗೆ ಇರ್ಬೋದು, 24% ರಿಸರ್ವೇಶನ್ ಬಗ್ಗೆ ಇರ್ಬೋದು, 17 ಮತ್ತು 7 ಇದರ ಬಗ್ಗೆ ಎಲ್ಲ ಕೂಡ ಸೆಮಿನಾರ್ ಮಾಡಿ ಅದಕ್ಕೆ ಮತ್ತೆ ಮಾಡುವಂಥ ಕೆಲಸನ ಮಾಡಬೇಕಾಗ್ತದೆ. ಇದು ಒಂದೇ ಸೆಮಿನಾರ್ ಮುಗೀತು, ನಾವೇನು ಮಾಡೋಕ್ಕಾಗೋದಿಲ್ಲ, ಮುಂದೆ ತೊಂದರೆ ಆಗ್ತದೆ ಅನ್ನೋ ಥರ ಅಲ್ಲ. ಜಿಲ್ಲಾ ಕೇಂದ್ರಗಳಲ್ಲೂ ಈ ಥರದ ಪರಿಸ್ಥಿತಿಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಕೂಡ ಜಿಲ್ಲಾ ಪದಾಧಿಕಾರಿಗಳು ಬಂದಿದ್ದೀರಿ, ಅಲ್ಲಿ ಮಾಡಿ ಅರೇಂಜ್ ಮಾಡಿ ಏನು ಗೆಸ್ಟ್ಗಳನ್ನ ಅರೇಂಜ್ ಮಾಡಿ ಕೊಡ್ತೀರಿ, ಅದನ್ನ ಏನೇನು ಮಾಡ್ಬೇಕಂತ ಅದನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಯಾರು ಬಂದಿದ್ದೀರಿ ಎಲ್ಲ ಯಾವ ಜಿಲ್ಲೆಯಿಂದ ಅವರು ಕೂಡ ಮಾಡ್ಬೇಕಂತೇಳಿ ಸಭೆಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ಸಿದ್ದರಾಮಯ್ಯನವರು, ಕೃಷ್ಣ ಬೈರೇಗೌಡ ಅವರು ಹೇಳಿದ್ರು, ಎಲ್ಲಪ್ಪ ಭೂಮಾಲಿ ಬಾಧಿತರಲ್ಲಿ ಭೂಮಿ ಕಳ್ಕೊಂಡಿರೋರು ಅವರು ಬನ್ನಿ, ನೀವ್ ಯಾಕೆ ಬರ್ತೀರಿ, ನಿಮ್ಮದೇನು ಇಲ್ಲಿ ಕೆಲಸ ಅಂತ. ಆದ್ರೆ ಆ ಮಾತು ಹೇಳ್ಬಾರ್ದು. ಚಳವಳಿಗಾರರು ಪ್ರತಿನಿಧಿ ಮಾಡೋಕ್ಕೆ ಅವ್ರಿಗೆ ಬಂದಿರ್ತಕ್ಕಂಥ ಅವ್ರಿಗೆ ಬಾಯಿಲ್ಲ. ಹೋರಾಟಗಾರರು ಬರಬಾರ್ದು, ಅವ್ರ ಜೊತೆಲಿ ಬಾಧಿತರು ಬರ್ಬೇಕಲ್ವಾ, ಅದನ್ನ ಹೇಳ್ಬೇಕು. ಹಾಗೆ ಆ ಥರ ಮಾಡೋದ್ರಿಂದ ನ್ಯಾಯ ಲಾ ಮಿನಿಸ್ಟರ್ ಇರ್ಬೋದು, ಸಮಾಜ ಕಲ್ಯಾಣ ಮಂತ್ರಿ ಮತ್ತೆ ನಮ್ಮ ಮಾದೇವಪ್ಪನವರು ಇರ್ಬೋದು, ಕೃಷ್ಣ ಬೈರೇಗೌಡರು ಬಹಳ ದೊಡ್ಡ ಜವಾಬ್ದಾರಿ. ಅದಕ್ಕೆ ಇವರನ್ನೆಲ್ಲರೂ ಕೂಡ ಮಾಡಲೇಬೇಕು ಅಂತ ಮಾಡಿರ್ತಕ್ಕಂಥದ್ದು ತನ್ನ ದೊಡ್ಡತನ, ಅದು ದೊಡ್ಡತನದಿಂದ ಮಾತಾಡಿರ್ತಕ್ಕಂಥ ಮಾತು. ಯಾಕಂದ್ರೆ ಯಾರು ನ್ಯಾಷನಲ್ ಲೀಡರ್ಗಳು ಅದನ್ನ ಮಾತಾಡಲ್ಲ, ತಪ್ಪು ಒಪ್ಕೊಳಲ್ಲ, ಏ ಬಿಡ್ರಿ ಮಾಡೋಣ ಅಂತ ಹೇಳ್ತಾರೆ.
ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಂಬೇಡ್ಕರ್ ಅವರ ಅನುಯಾಯಿಗಳು ಕೈ ಎತ್ತರಿ. ಅಲ್ಲಿ ಯಾರೋ ಒಬ್ರು ಕೈ ಎತ್ತಿಲ್ಲ, ಇನ್ನೂ ಡೌಟ್ ಇದೆ ಅವ್ರಿಗೆ. ಹೋರಾಟಗಾರರು ಮೊದಲು ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ ಹೇಳ್ಬೇಕು. ಅದು ಹೋರಾಟಗಾರನ ಮೊದಲನೇ ಕ್ಯಾರೆಕ್ಟರ್, ಗುಣ. ಅಂಬೇಡ್ಕರ್ ಪಾರ್ಲಿಮೆಂಟ್ ಮೋದಿ ಅವ್ರಿಗೆ ಕೇಳಿಸ್ಬೇಕು, ರಾಹುಲ್ ಗಾಂಧಿ ಫ್ರೀಡಂ ಪಾರ್ಕ್ ಅಲ್ಲಿ ಇದ್ದಾರೆ, ಅವ್ರಿಗೂ ಕೇಳಿಸ್ಬೇಕು. ಅಂಬೇಡ್ಕರ್, ಅಂಬೇಡ್ಕರ್. PTCL ಕಾನೂನು ಬಗ್ಗೆ ನಾವು ಯಾಕೆ ಇವತ್ತು ವಿಚಾರಗಳನ್ನು ಇಟ್ಕೊಂಡ್ವಿ? ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂಥ ಒಬ್ಬರು ಸೀನಿಯರ್ ಹೋರಾಟಗಾರರಾದಂಥ ಅಣ್ಣಯ್ಯನವರು ಮತ್ತು ಮತ್ತೊಬ್ಬ ಹಿರಿಯ ಹೋರಾಟಗಾರರು, ವಿಭಾಗೀಯ ಸಂಚಾಲಕರು, DSS ವಿಭಾಗೀಯ ಸಂಚಾಲಕರು ನಮ್ಮ ಮಂಜುನಾಥ್ ಅಣ್ಣಯ್ಯ, ಮೋಸ್ಟ್ ಆಕ್ಟಿವ್ ಲೀಡರ್. ಇವರು ಇವತ್ತು ಈ ಒಂದು ವಿಚಾರ ಸಂಕಿರಣ ಇಟ್ಕೊಳ್ಬೇಕು.
ಈ ಒಂದು ಸಂದರ್ಭದಲ್ಲಿ ಇವತ್ತಿನ ಸಭೆಗೆ ಒಂದು ಭೂಷಣ, ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಬರುವಂತಹ ಒಂದು ಸಂದರ್ಭ. ಬಹಳ ಪ್ರಯತ್ನ ಮಾಡಿದ್ದಾರೆ ಅಣ್ಣಯ್ಯ ಮಂಜುನಾಥ್ ಅವರು. ಆದರೆ ಒಂಥರ ಬ್ಯಾಡ್ ಕೋಇನ್ಸಿಡೆನ್ಸ್ ಅನ್ಸ್ಬೋದು. ರಾಹುಲ್ ಗಾಂಧಿ ಅವರು ಇವತ್ತು ಪ್ರತಿಭಟನೆ ರಾಹುಲ್ ಗಾಂಧಿ ಅವ್ರದ್ದು ಫ್ರೀಡಂ ಪಾರ್ಕ್ ಅಲ್ಲಿ ಇಟ್ಕೊಂಡಿರೋದ್ರಿಂದ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿನ ಎಲ್ಲ ಮಿನಿಸ್ಟರ್ಸು ಅಲ್ಲಿ ಒಂದು ರೀತಿ ಅಟೆಂಡೆನ್ಸ್ ಪರ್ಪಸ್ ಆದರೂ ಅಲ್ಲಿ ಇರ್ಬೇಕು ಅಂತ ಹೇಳಿ ಎಲ್ಲ ಅಲ್ಲಿ ಜಮಾಯಿಸಿದ್ದಾರೆ. ಈ ಕಡೆ ಫೋನ್ ಬಂತು, ಮಂಜುನಾಥ್ ಹೇಳ್ತಾ ಇದ್ರು, ನಾನು ಬರಕ್ಕೆ ಟ್ರೈ ಮಾಡ್ತೀನಿ ಅಂತ, ಬಂದು ಹೋಗಿ ಅಂತ ಅಂದರು. ಎಲ್ಲ ಮಿನಿಸ್ಟರ್ಸು ಕೂಡ ಅಲ್ಲಿಂದ ಈ ಕ್ಲಾಸ್ ರೂಮಲ್ಲಿ ತಪ್ಸ್ಕೊಂಡ್ಬರ್ಬೇಕಾದ್ರೆ ಕಷ್ಟಪಡ್ತಾರಲ್ಲ ಹೆಡ್ ಮಾಸ್ಟರ್, ಆ ಥರ ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಇರಲಿ, ಎಲ್ಲ ಸೇರಿ ಸಾಗರ್ ಅವರು ಗುಲ್ಬರ್ಗಕ್ಕೆ ಹೋಗದೇ ಇದ್ರೆ ಅವ್ರನ್ನು ಎಳ್ಕೊಂಡು ಈಗ ನಾಳೆ MLC ಆಗೋರು ಅವರನ್ನು ಕೂಡ ಕರ್ಕೊಂಡು ಎಲ್ಲ ಮಂತ್ರಿಗಳಿಗೆ ಕೊಟ್ಟು ಈ ಒಂದು ತಿದ್ದುಪಡಿ ಮಾಡಿಸ್ಬೇಕು ಅನ್ನೋದು ನಮ್ಮ ಗುರಿ. ಆದ್ರಿಂದ ಚಪ್ಪಾಳೆ ತಟ್ಟೋದು ಅಂದ್ರೆ ಕಾರ್ಯಕರ್ತರು ಜೀವಂತವಾಗಿದ್ದಾರೆ ಅಂತ. ಅಂಬೇಡ್ಕರ್ ಜೀವಂತವಾಗಿದ್ದಾರೆ. ಇಲ್ಲಿ ಜಾಸ್ತಿ ಅಂಬೇಡ್ಕರ್ ಅಂದಾಗ ಜಿಂದಾಬಾದ್ ಅಂತ ಕೂಗ್ತಾ ಇರೋರು ಯಾರು ಅಂತ ನೋಡಿದೆ. ಯಾರಿಗೆ ಬಡತನ ಮತ್ತು ಅಸ್ಪೃಶ್ಯತೆಯ ಕಾವು ಬಿದ್ದಿದೆಯೋ ಹೊಡೆತ, ಅವ್ರು ಜಾಸ್ತಿ ಜಿಂದಾಬಾದ್ ಅಂತ ಕೂಗ್ತಾ ಇದ್ದಾರೆ. ಯಾರವರು? PTCL ಭೂಮಿಲಿ ಹೋರಾಟದಲ್ಲಿ ಎರಡು ಭಾಗ. ಒಂದು, PTCL ಭೂಮಿನೇ ಕಳ್ಕೊಂಡಿಲ್ಲ ಹೋರಾಟಗಾರ. ಈಗ ನಾನಿರ್ಬೋದು, ಅಣ್ಣಯ್ಯ, ಸಾಗರ್ ಅವರು, ನಾವು ಹೋರಾಟಗಾರರು, ನಾವು PTCL ಭೂಮಿ ಏನು ಕಳ್ಕೊಂಡಿಲ್ಲ. ಇನ್ನೊಂದು ನಮ್ಮ SC STನಲ್ಲೇ ಅತಿ ಕಡು ಬಡವರು PTCL ಭೂಮಿ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾವ ಭೂಮಿಯಲ್ಲಿ ಅವರು ಉಳುಮೆ ಮಾಡ್ತಿದ್ರೋ ಅದನ್ನ ಮಾರಾಟ ಮಾಡಿ ಕೆಲವರು ಬಲಾಢ್ಯರು ಹಳ್ಳಿಗಳಲ್ಲಿ SC ST ಬಡವರನ್ನು ಕರೆದು, ನಿನ್ನ ತಂಗಿ ಕ್ಯಾನ್ಸರ್ ಕರ್ಕೊಂಡು ಹೋಗಿ ಏನಾದ್ರು ಟ್ರೀಟ್ಮೆಂಟ್ ಕೊಡಿಸ್ತೀಯಾ ಹಿಂಗೆ ಅಂತ ಕೇಳಿ, ನಮ್ಮವರು ಕೂಡ ಅಷ್ಟೇ ಅಸಹಾಯಕರು. ಕ್ರಯಪತ್ರದಲ್ಲಿ ಬರೆದವ್ರೆ, ಅದನ್ನು ಓದಿದ್ರೆ ಕಣ್ಣೀರು ಬರುತ್ತೆ. ಏನಂದರೆ, ನನ್ನ ತಂಗಿ ಸಿದ್ದವ್ವಳನ್ನು ಅತ್ಯಾಚಾರವಾಗಿ ಅವಳ ಮದುವೆಗಾಗಿ ಸರ್ಕಾರ ಕೊಟ್ಟಿರೋ ದರಖಾಸ್ತು ಭೂಮಿ, ಸರ್ಕಾರ ಕೊಟ್ಟಿರುವಂಥ ಇನಾಮ್ ಗೇಣಿದಾರರ ಭೂಮಿ, ಸರ್ಕಾರ ಕೊಟ್ಟಿರುವಂಥ ಭೂ ಸುಧಾರಣೆ ಕಾಯ್ದೆ ಗೇಣಿದಾರರ ಭೂಮಿ, ಇದನ್ನು 1 ಎಕರೆ ನಾನು ಈ ಊರಿನ ಬಲಾಢ್ಯ ಜಮೀನ್ದಾರರಿಗೆ ಮಾರ್ತಾ ಇದ್ದೀನಿ. ಮುಂದಿನ ವಾರ ನನ್ನ ತಂಗಿ ಅತ್ಯಾಚಾರ ಗುರಿಯಾಗಿರುವ ಒಂದು ಮದುವೆ ನಾನು ಮಾಡಿಬಿಟ್ರೆ ಸಾಕು ಅಂತ ಕ್ರಯಪತ್ರದಲ್ಲಿ ಬಂದಿರೋ ಅಂತ ಅದನ್ನು ಓದಿದ್ರೆ ಕಣ್ಣೀರು ಬರ್ತವೆ.
ಗೀತಾ ಅವರು ವೇದಿಕೆಗೆ ಬರಬೇಕಾಗಿ ಮನವಿ ಮಾಡ್ಕೊಳ್ತೇನೆ. ವಿಭಾಗೀಯ ಎಲ್ಲರ ಪ್ರೀತಿಯ ಕರತಾಡನದೊಂದಿಗೆ ಅವರನ್ನು ಅಭಿನಂದಿಸೋಣ. ಹೈಕೋರ್ಟ್ ವಕೀಲರಾದಂತಹ ನರಸಿಂಹ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಯೋಜನೆ ಆಗಿರ್ಬೋದು, SCPTSP ಆಗಿರ್ಬೋದು, CRSL ಆಗಿರ್ಬೋದು, ಗೂಡ್ಸ್ ಅಂಡ್ ಸರ್ವಿಸ್ ಆಗಿರ್ಬೋದು, ಇನ್ನು ಅನೇಕ ಹೋರಾಟಗಳಿಗೆ ಇವತ್ತು ಏನಾರ ಜಾರಿಗೆ ಬಂದಿದೆ ಅಂದ್ರೆ ಅದು ನಮ್ಮೆಲ್ಲರ ಪ್ರೀತಿಯ ಹಾಗೂ ನಮ್ಮೆಲ್ಲರ ಶಕ್ತಿ ಅಂತ ಹೇಳೋದು ತಪ್ಪಾಗಲ್ಲ.
ಬಂಧುಗಳೇ, ಇವತ್ತೇನು 24%, 17 ಮತ್ತು 7% ಇವತ್ತು ರಿಸರ್ವೇಶನ್ ಬಗ್ಗೆ ವಿಸ್ತಾರವಾಗಿ ಮಾತುಕತೆ ಆಗಿದೆ. ಈ ಸೆಮಿನಾರ್ ಗೋಷ್ಠಿನೇ ಇವತ್ತು ವಿಚಾರ ಸಂಕಿರಣ ವಿಚಾರಣೆ ಅದು. ಆದ್ಮೇಲೆ PTCL land certain land ಅಂತ ಮಾಡ್ಬೇಕಲ್ದು. 31B ಕಾನೂನು ಪರವಾಗಿ ತಿದ್ದುಪಡಿ ಮಾಡಿ ಅದು ಕೋರ್ಟ್ಗಳಿಗೆ ಕಳಿಸ್ಬೇಕು. ಸರ್ಕಾರ ತಿದ್ದುಪಡಿ ಮಾಡಬೇಕು. ಸರ್ಕಾರ ತಿದ್ದುಪಡಿ ಮಾಡ್ದಾ ಇದ್ರೆ ಗ್ರಾಂಟ್ ಜಮೀನನ್ನು ಮಾಡೋದ್ರಿಂದ ಅದು ಕಾನೂನು ಪ್ರಕಾರ ಜಾರಿ ಆಗಲ್ಲ. ಅದರಿಂದ ತಿದ್ದುಪಡಿ ಮಾಡಿ ಅಧಿಕಾರಿಗಳು ಮತ್ತು ಸರ್ಕಾರ, ಯಾರು ಮಂತ್ರಿಗಳಿದಾರಲ್ಲ, ಇವತ್ತು ರೆವೆನ್ಯೂ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳು, ಲಾ ಮಿನಿಸ್ಟ್ರು ಮತ್ತು ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ಮಂತ್ರಿಗಳು ಮಾದೇವಪ್ಪನವರು ತಿದ್ದುಪಡಿ ಮಾಡಿ ಇದನ್ನ ಸರ್ಕಾರದಿಂದ ಕ್ಯಾಬಿನೆಟ್ ಡಿಸ್ಕಸ್ ಮಾಡಿ ಕೋರ್ಟ್ಗಳು ಕೊಡ್ಬೇಕಾಗ್ತದೆ. ಇಲ್ಲ ಅಂದ್ರೆ ಸಡನ್ ಲ್ಯಾಂಡ್ ಅಂತ ಆಗೋದ ಮಾಡ್ದಾ ಇದ್ರೆ ಅದು ಗ್ರಾಂಟ್ ಲ್ಯಾಂಡ್ ಅಂದ್ರೆ ಆ ಗ್ರಾಂಟ್ ಲ್ಯಾಂಡ್ ಅವ್ರಿಗೆ ಯಾವುದೇ ಬಾಧಿತರಿಗೆ ಸಿಕ್ಕಲ್ಲ. ಅದರಿಂದ ಈ ಸಭೆ ಬೆಳಗ್ಗೆಯಿಂದ ಮಾಡಿರ್ತಕ್ಕಂಥ ಎಲ್ಲ ಒತ್ತಾಯ ಮತ್ತು ಸೆಮಿನಾರ್ ಗೋಷ್ಠಿ ಅರ್ಥ ಅದೇ ಆಗಿರೋದ್ರಿಂದ ಎರಡನ್ನು ಕೂಡ 17 ಮತ್ತು 7% ರಿಸರ್ವೇಶನ್ 24 ಮಾಡಿದಲ್ಲ, ಅದು ಸ್ಟೇ ಕೊಟ್ಟಿದ್ದಾರೆ. ಯಾವುದ್ರಲ್ಲಿ? KET ನಲ್ಲಿ. ಅದು ತಿದ್ದುಪಡಿ ಆಗ್ಬೇಕು. ತಿದ್ದುಪಡಿ ಬೇಕಾದ್ರೆ ಮಂಡಲ್ ಕಮಿಷನ್ ರಿಪೋರ್ಟ್ 50% ಇದೆ, ಅದಕ್ಕೆ ಜಾಸ್ತಿ ಹೋಗಂಗಿಲ್ಲ ಅಂತೇಳಿ ಅದನ್ನ ರದ್ದುಪಡಿಸಿದ್ದಾರೆ. ಅದನ್ನು ಕೂಡ ಸರ್ಕಾರ ಡಿಸ್ಕಸ್ ಮಾಡಿ ತೀರ್ಮಾನ ಮಾಡಿ ಅದನ್ನ ಒತ್ತಾಯ ಮಾಡಿ ಸರ್ಕಾರ ಅದನ್ನ ಸ್ಟೇ ಕೊಟ್ಟಿರ್ತಕ್ಕಂಥ KET cancel ಮಾಡ್ಬೇಕಾಗ್ತದೆ. ಜಾತಿ ಜನಗಣತಿ ಮಾಡ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಿದ್ರು ಅದು ಜಾರಿ ಆಗಿಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಹೇಳಿದ್ದಾರೆ, ಅದನ್ನ ತಿದ್ದುಪಡಿ ಮಾಡಿ ಜಾತಿ ಜನಗಣತಿ ಮಾಡಿ ಅದನ್ನ ಜಾರಿ ಮಾಡೇ ಮಾಡ್ತೀರಿ, ಅದು ನಮ್ ಜವಾಬ್ದಾರಿ ಅನ್ನೋದನ್ನ ಮಾತನ್ನ ಹೇಳಿದ್ದಾರೆ. ಅದರಿಂದ ಆ ಜಾರಿ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿಗೂ ಒತ್ತಾಯ ಮಾಡ್ತಾ ಮುಖ್ಯಮಂತ್ರಿಗಳು ಸರ್ಕಾರಕ್ಕೂ ಒತ್ತಾಯ ಮಾಡೋದ್ಕ ಈ ಕಾರ್ಯಕ್ರಮ ಆಗಿರ್ತಕ್ಕಂಥ ಬೆಳಗ್ಗೆಯಿಂದ ಈ ವಿಚಾರಕ್ಕೆ ಮಾತ್ರ ಸೇರಿ ಸೆಮಿನಾರ್ ಮಾಡಿರ್ತಕ್ಕಂಥದ್ದು. ಇದು ಒತ್ತಾಯಿಸ್ತೀರಿ. ಎಲ್ಲಾ ಜಿಲ್ಲೆಗಳಿಂದಾನು ಕೂಡ ಮೆಮೊರಂಡಮ್ನ ಜಿಲ್ಲಾ ಕೇಂದ್ರಗಳಿಗೆ DC ಮೂಲಕ ಸರ್ಕಾರಕ್ಕೆ ಕಳಿಸುವಂತ ಕೆಲಸ ಮಾಡ್ತೀರಿ. ಈಗ ನಿಲ್ಲವರೆಗೂ ಹೋರಾಟ ಕಂಟಿನ್ಯೂ ಆಗ್ತದೆ. ಇದು ನಮ್ಮ ಒತ್ತಾಯ. ನನ್ನ ಹೆಸರು ಅಣ್ಣಯ್ಯ ಅಂತೇಳಿ ರಾಜ್ಯ ಸಂಚಾಲಕರು.